ಯಾಕೋ ಹುಡುಗ ನೋಡಕತ್ತಿ ಬಾಳ ಕಾಯ್ಸೋನಾಗ ಕತ್ತಿ ಬಂದ ಕೊಟ್ರ ಆದೀತು ಚೊಣ್ಣ ಸೈಡ. ನನ್ನ ನೋಡಿ ಸುರಸ್ಬ್ಯಾಡ ಜಲ್ಲ, ಮುಚ್ಚಗೋರ ಬಾಯಾಗಿನ ಹಲ್ಲ. ನನ್ನ ನೋಡಿ ಸುರಸ್ಬ್ಯಾಡ ಜಲ್ಲ, ಮುಚ್ಚಗೋರ ಬಾಯಾಗಿನ.
ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ
ಎಲ್ಲಿ?
ಫೋರ್ ಜಿ ಫೈವ್ ಜಿ ಜಗ್ಗಕತ್ತೈತಿ.
ಇಲ್ಲಿ ಸಿಕ್ಸ್ ಜಿ ಅದ, ಸಿಕ್ಸ್ ಜಿ. ಬಾವು ಕಲಿಸಿ ಬಿಡ್ತೀನಿ ಮಗನ.
ಪಾಪಣ್ಣ.
ಪಾಪಣ್ಣಾರ,
ಯಾಕ
ಮುಂದೆ ನಮ್ಮದು ಹೆಂಗ್ರಿ?
ಅಂದ್ರ ನಾನು ಕೇಳಿ ಹುಟ್ಟಿ ಅನ್ನಿ? ಏ, ನಿಮ್ಮವ್ವ ನನಗ್ ಫೋನ್ ಮಾಡಿ ನಿನಗ ಅಡ್ದ.
ಹಂಗ ಬ- ಬಡು ಬಡು ಮನುಷ್ಯ ಅದೀನ್ರಿ, ಪರದೇಶ ಅದೀನಿ ಇನ್ನು.
ಬಾ, ನನ್ನ ಮಗಳ ಮಗಳಾಗ ಒಂದು ಗೇಣು ಜಾಗ ಕೊಡ್ತೀನಿ.
ಲಘು.
ಎಷ್ಟು ಅರ್ಜೆಂಟ್ ಅದ ಮಗನ.
ತ- ತಡ ಮಾಡಬಾರದು.
ಹೆಂಗದ ನೋಡಿ ಅವನು, ಅವನು ಸಿಂಗಳಿಕೆ ಮಾರಿ ಅವ. ನಿನ್ನ ಅವನು ಕೌಜ್ಗ ಅವು ಅವು ನಿನ್ನ ಅವನ್ ಬುರ್ಲಿ ಏನೋ ನಿನ್ನ ಅವನ್ ಪಿಂಡ್ರಿ ಮಗನ.
ಐಸ್ ಐಸ್ ಕರುತೈತಿ.
ಹೊಯ್ಕೋತ ಹೋಗು.
ಏ ನಿಮ್ಮ ಪಾಪ್ಯ, ನೀವು ಕರ್ರೆ ಹೇಳ್ರಿ. ನೀವು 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 ಪೈಲ್ವಾನ್ ಕಣ ಕಾಣಕತ್ತಾನ ಇವ. ಇವ ಏನ್ ಆಡಿ ಪೈಲ್ವಾನ್ ಆಗಿಲ್ಲ ಮಗ, ಇವ ಬರೀ ನೋಡಿ ಪೈಲ್ವಾನ್ ಆಗ್ಯಾನ ಇವ. ಅವ ಹೆಂಗ್ ಕಾಣ್ತಾನ ಹೇಳ್ರಿ ಅವ. ಅದ್ ಪಿಕ್ಚರ್ ತೋರ್ಸಕ್ಕಿಂತ ಮುಂಚೆ ಒಂದ್ ಅಡ್ವರ್ಟೈಸ್ ಬರ್ತಿತ್ ನೋಡ್ರಿ.
ನನ್ನ ಹೆಸರು ಮುಖೇಶ್. ನಾನು ಐದು ವರ್ಷ ತಂಬಾಕು ಜಗ್ಗಿದೆ. ನನಗೀಗ ಕ್ಯಾನ್ಸರ್ ಬಂದಿದೆ. ಮುಖೇಶ್ ಇನ್ನು ಉಳಿಯಲಾರ.
ಧೂಮಪಾನ ಮಾಡಿದಿರಿ, ಮಾಡಲು ಬಿಡದಿರಿ. ನನ್ನ ಬದುಕು ಮೊದಲಿನಂಗೆ ಚೆನ್ನಾಗೇ ಇತ್ತು. ಇಬ್ರು ಮಿಂಡ್ರಿ ಗುಡ್ದವ್ರು ದೋಸ್ತರು ವಾರದ ಬಡ್ಡಿ ನನ್ನ ಜೀವನಾನೇ ಹಾಳು ಮಾಡಿಬಿಡು. ಇವ್ನು ಇಲ್ಲಿಗೆ ತಂದ ಚೆನ್ನಾಗಿ. ಏ ಪಾಪ್ಯ, ಎಲ್ಲಿ ಹೊಕ್ಕಲ್ ನಿನ್ ಮಗಳು? ಹಿಂದೆ ನಾಳೆ ಈ ಗಂಗೆನ ಬೆನ್ನ ಹತ್ತಿ ಕಾಲೇಜ್ ಕಟ್ಟಿ ಮ್ಯಾಗ ಮುಂದೆ ಬರಕ ಬೇಕ. ಬಾ ಬಾ ಬಾ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ. ನೆನಪು ಬರ್ತೈತಿ, ಮನದಾಗ ಏನೇನು ಆಗತೈತಿ. ನೆನಪು ಬರ್ತೈತಿ, ಮನದಾಗ ಏನೇನು ಆಗತೈತಿ.